ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಸೋಮವಾರ ಬೆಳಿಗ್ಗೆ ಬೆಳಿಗ್ಗೆನೇ ನಾನು ಪಾಲಕ್ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಏನು ಸಾಂಬಾರು ಮಾಡ್ತೀನಿ ಅಂತ ನೀವೇ ನೋಡೋರಂತೆ, ಇದು ಪಾಲಕ್ ಸಾಂಬಾರಲ್ಲ, ಪಾಲಕ್ ಚಟ್ನಿ ಮಾಡ್ತಾಯಿದ್ದೀನಿ. ಸಿಂಪಲ್ ರೆಸಿಪಿ, ತುಂಬ ಈಸಿಯಾಗಿ ಮಾಡ್ಕೋಬೋದು, ರುಚಿಯಾಗಿರುತ್ತೆ. ಟೈಮು ತುಂಬಾ ಬೇಗ, ಅಂದರೆ ಒಂದು ಹಬ್ಬ ಅಂದರೆ 5-10 ನಿಮಿಷ, 10 ನಿಮಿಷದೊಳಗಡೆ ಎಲ್ಲ ಮಾಡ್ಕೊಂಬಿಡ್ಬೋದು. ಅಷ್ಟು ಅದ್ಭುತವಾಗಿರುತ್ತೆ ರುಚಿ, ಎಲ್ಲರೂ ಸಹ ಊಟ ಮಾಡ್ಬೋದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನಿಲ್ಲಿ 2 ಕಟ್ಟು ಪಾಲಕನ್ನು ತಗೊಂಡು ಎಲ್ಲನೂ ಕ್ಲೀನ್ ಮಾಡಿಟ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಎಲೆನೂ ನೋಡ್ಕೊಂಡು ಹಾಕೋಬೇಕು, ಯಾಕೆಂದರೆ ಹುಳಗಳು ಮೊಟ್ಟೆ ಹಾಕಿರುತ್ತೆ. ಜೊತೆಗೆ ಆ ಎಲೆಗಳ ಒಂದು ಮಡಚ್ಕೊಂಡಿರುತ್ತೆ ನೋಡಿ, ಎಲೆಗಳು ದೊಡ್ಡದಾಗಿರುತ್ತಲ್ಲ ಪಾಲಕಲ್ಲಿ, ಆ ಎಲೆ ಮಧ್ಯದಲ್ಲಿ ಮಡಚ್ಕೊಂಡಿರೋ ಜಾಗದಲ್ಲಿ ಮಣ್ಣು, ಒಂದು ರೀತಿ ಜಿಗುಟು ಮಣ್ಣು ಅಂತ ಹೇಳ್ತೀವಲ್ಲ, ಆ ಥರ ಅಂಟಂಟು ಮಣ್ಣುಗಳು ಇರುತ್ತೆ. ಹಾಗಾಗಿ ನೀಟಾಗಿ ಒಂದೊಂದೇ ಎಲೆನ ತೆಗೆದು ನೋಡ್ಕೊಂಡು ನೋಡಿಕೊಂಡು ಎಲ್ಲನೂ ಸೋಸೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಆದಮೇಲೆ ಕಟ್ ಮಾಡಿಟ್ಕೊಂಡು ಅದನ್ನು ಮತ್ತೆ ಸ್ವಲ್ಪ ಉಪ್ಪು ನೀರಲ್ಲಿ ತೊಳೆಯಕ್ಕೆ ಬಿಡ್ತೀನಿ. ಒಂದು 10 ನಿಮಿಷ ನೆನೆ ಹಾಕ್ತೀನಿ ಉಪ್ಪು ನೀರಲ್ಲಿ. ನೆಂದಷ್ಟು ಚೆನ್ನಾಗಿ ಮಣ್ಣು ಏನೇ ಇದ್ರೂ ಹೊರಟೋಗ್ಬಿಡುತ್ತೆ ಅನ್ನೋ ರೀಸನ್ಗೆ ಫಸ್ಟು ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಆದ್ರೂ ಇನ್ನೊಂದು ಸಲ ನೆನೆ ಹಾಕೋದು ಏನಾರು ಸಣ್ಣ ಪುಟ್ಟ ಏನಾರು ಹುಳ ಕೂತು ಗೊತ್ತಿಲ್ಲದಿರೋ ಸುಮಾರು ಇರುತ್ತಲ್ವ, ಹಾಗಾಗಿ ಉಪ್ಪನ್ನು ಹಾಕ್ಬಿಟ್ಟು ಒಂದು 5 ನಿಮಿಷ, 3 ಅಥವಾ 5 ನಿಮಿಷ ನೆನೆ ಹಾಕ್ಬಿಟ್ಟು ಅದನ್ನು ಸೋರು ಹಾಕೊಂಡ್ಬಿಡ್ತೀನಿ. ಯಾಕೆಂದರೆ ಈ ಪಾಲಕ್ ಸೊಪ್ಪು ಚಟ್ನಿ ಮಾಡಬೇಕಾದ್ರೆ ಸ್ವಲ್ಪನೂ ನೀರನ್ನು ಹಾಕೋಗಿಲ್ಲ, ಹಾಗೆ ಮಾಡುವಂಥದ್ದು. ಯಾಕಂದರೆ ಪ್ರತಿಯೊಬ್ಬರು ತಿನ್ಬೋದು ಅಂತ ಯಾಕೆ ಹೇಳ್ತೀರಿ ಅಂದರೆ, ಇಲ್ಲಿ ಯಾವುದೇ ರೀತಿ ಶೀತ ಆಗೋದಿಲ್ಲ. ಬ್ಲಡ್ಗಂತೂ ತುಂಬಾ ಒಳ್ಳೆಯದು. ಬ್ಲಡ್ಡಲ್ಲಿ ಏನು ನಾವು ಬ್ಲಡ್ ಕಡಿಮೆ ಇದೆ, ನನಗೆ ಮಂಡಿ ನೋವು ಬರ್ತಾಯಿದೆ, ಸುಸ್ತಾಗ್ತಾಯಿದೆ, ನನಗೆ ಕ್ಯಾಲ್ಶಿಯಂ ಕಡಿಮೆ ಇದೆ, ನನಗೆ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದಾದರೆ ಡೈಲಿ ಒಂದು 2-2 ಕಟ್ಟಷ್ಟು ಪಾಲಕ್ ಸೊಪ್ಪಿನ ಜ್ಯೂಸು, ಪಾಲಕ್ ಸೊಪ್ಪನ್ನು ಚಿತ್ರಾನ್ನ, ಪಾಲಕ್ ಸೊಪ್ಪಿನ ರೈಸು ಅಂತ ಸುಮಾರು ಥರ ಮಾಡ್ಕೊಂಡು ಊಟ ಮಾಡ್ಬೋದು. ಚಿಕನ್ ಸಾಂಬಾರು, ಚಿಕನ್ ಗ್ರೇವಿಗೂ ಪಾಲಕ್ ಸೊಪ್ಪು ಚೆನ್ನಾಗಿರುತ್ತೆ, ಚಟ್ನಿ ಚೆನ್ನಾಗಿರುತ್ತೆ, ಪನ್ನೀರು, ಪಾಲಕ್ ಪನ್ನೀರು ಸಹ ಚೆನ್ನಾಗಿರುತ್ತೆ. ಡಯಟಲ್ಲಿರೋರು ಸಹ ಅದು ಒಂದು ಆದಷ್ಟು ಸಾಧ್ಯವಾದಷ್ಟು ಪಾಲಕನ್ನು ತಿನ್ಬೋದು. ಇದರಲ್ಲಿ ಏನು ಡಯಟ್ಗೂ ಇದಕ್ಕೂ ಸಂಬಂಧನೇ ಇಲ್ಲ, ಹೆಚ್ಚೆಚ್ಚು ತಿಂದಷ್ಟು ಒಳ್ಳೆಯದೇ ಅಂತಲೇ ಹೇಳ್ಬೋದು. ಇದು ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಮಕ್ಕಳಿಂದ ಹಿಡಿದು ಒಂದು ವಯಸ್ಸಾಗಿರೋರ ತನಕನೂ ಸಹ ತಿನ್ಬೋದು. ಈಗ ಚಟ್ನಿ ಮಾಡೋದಕ್ಕೆ ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ನಾನು ಇಲ್ಲಿ 2 ಗೆಂಡೆಯಷ್ಟು ನಾನು ಹಾಕ್ಕೊಂಡಿದ್ದೆ. ಎಲ್ಲನೂ ಈಗ ದಪ್ಪ ದಪ್ಪವಾಗಿ ಕಟ್ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿನ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ಜೊತೆಗೆ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಹುಣಸೆ ಹಣ್ಣನ್ನು ಕಡಿಮೆ ಹಾಕ್ಕೋಬೇಕು. ಟೊಮೊಟೊ ಕಡಿಮೆ ಹಾಕೊಂಡ್ರೆ ಒಂಚೂರು ಒಂದು ಹಿಲ್ಕಷ್ಟು ಹುಣಸೆ ಹಣ್ಣನ್ನ ಜಾಸ್ತಿ ಹಾಕ್ಕೊಂಡ್ರಾಯ್ತು. ತುಂಬ ಹುಳಿ ಇದ್ದರೆ ಚೆನ್ನಾಗಿರೋದಿಲ್ಲ, ಹುಳಿ ಇಲ್ಲದೇ ಇದ್ರೂ ಸಹ ಚೆನ್ನಾಗಿರೋದಿಲ್ಲ. ಹಾಗಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದೇ ಒಂದು ಟೊಮೊಟೊ ಹಾಕೋತಾ ಇದ್ದೀನಲ್ವ, ಉಳಿದಿರೋ ಟೊಮೊಟೊನ ಹಾಗೆ ಎತ್ತಿಟ್ಕೊಂಡ್ಬಿಡೋಣ ಅಂತ ಯೋಚನೆ ಮಾಡಿದೆ. ಯಾಕೆಂದರೆ ಹುಳಿ ಟೊಮೊಟೊ ಇದು, ಹಾಗಾಗಿ ಅರ್ಧ ಟೊಮೊಟೊ ಹಾಕೊಬಿಡೋಣ ಅಂದ್ಬಿಟ್ಟು ಒಂದೂವರೆ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ. ಹಾಕೊಂಡಾದಮೇಲೆ ಎಲ್ಲನೂ ಸಣ್ಣದಾಗಿ ಹೆಚ್ಚಿಟ್ಕೊಂಡೆ. ಹೆಚ್ಚಿಟ್ಕೊಂಡಾದಮೇಲೆ ಸೊಪ್ಪನ್ನು ತೊಳೆದು ಒಂದು ತೂತು ಬೋಸಿಗೆ ಸೋರು ಹಾಕಿದ್ದೀನಿ. ಅದು ಸೋರ್ತಾ ಇರಲಿ ಅಂದ್ಬಿಟ್ಟು ಒಲೆ ಮೇಲೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟು, ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಿ ಸ್ವಲ್ಪ ಹುರ್ಕೊಳ್ತೀನಿ. ಆದಮೇಲೆ ಬೆಳ್ಳುಳ್ಳಿನ ಹಾಕ್ಕೊಂಡು ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಇದೆಲ್ಲ ಹಾಕಾದ್ಮೇಲೆ ಲಾಸ್ಟಲ್ಲಿ ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಹುರ್ಕೊಳ್ತೀನಿ. ಹುರ್ಕೊಂಡೆಲ್ಲ ಆದಮೇಲೆ ಸ್ವಲ್ಪ ನೀರಿನ ಅಂಶ ಎಲ್ಲ ಬಿಟ್ಟು ಚೆನ್ನಾಗಿ ಬೇಯಬೇಕು ಟೊಮೊಟೊ. ಅಲ್ಲಿ ತನಕ ಹುರ್ಕೊಂಡೆಲ್ಲ ಆದಮೇಲೆ ಲಾಸ್ಟಲ್ಲಿ ಕೊನೆಯಲ್ಲಿ ನಾನಿಲ್ಲಿ ಪಾಲಕ್ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಹಾಕಾದ್ಮೇಲೆ ಏನು ನೀರನ್ನು ಹಾಕೋ ಅವಶ್ಯಕತೆ ಇಲ್ಲ. ಪಾಲಕಲ್ಲೇ ನೀರಿನ ಅಂಶ ಇರೋದ್ರಿಂದ ಒಗ್ಗರಣೆಯಲ್ಲೇ ತುಂಬ ನೀರು ಬಿಟ್ಬಿಡುತ್ತೆ. ಅದು ಅಲ್ಲದೆ ಅದೇ ತಾನೇ ನಾನು ಸೊಪ್ಪನ್ನು ತೊಳೆದು ಒಂದು ತೂತು ಬೋಸಿನಲ್ಲಿ ಸೋರು ಹಾಕಿದ್ದೆ. ಆ ಕಾರಣಕ್ಕೆ ಹಾಗೆಯೇ ಪಾಲಕ್ ಸೊಪ್ಪು ಹಾಕಾದ್ಮೇಲೆ ಹುರಿಯೋಕ್ಕೆ ಹೋಗಲಿಲ್ಲ, ಹಾಗೇ ಮುಚ್ಚಿಟ್ಬಿಟ್ಟೆ. ಮುಚ್ಚಿಟ್ಟು ಒಂದು 2 ನಿಮಿಷ ತೆಗೆದು ನೋಡ್ತೀನಿ, ಎಷ್ಟೊಂದು ಸೊಪ್ಪಿದ್ದಿದ್ದು ಒಂದು ಇಡಿಯಷ್ಟು ಆಗಲಿಲ್ಲ, ಇಷ್ಟೇ ಎಷ್ಟು ಸೊಪ್ಪಾಯಿತು ನೋಡಿ. ಇವಾಗ ನೀರೆಲ್ಲ ಬಿಟ್ಟಿದೆ ಅಲ್ವಾ, ನೀರಿನ ಅಂಶ ಹೋಗೋ ತನಕ ಚೆನ್ನಾಗಿ ಅದನ್ನು ನೀರಿನ ಅಂಶ ಹೋಗೋ ತನಕ ಹುರ್ಕೊಳ್ತೀನಿ. ಹಾಗೆಯೇ ನೀರಿನ ಅಂಶ ಎಲ್ಲ ಹೋಗಾದ್ಮೇಲೆ ನಾನಿಲ್ಲಿ ಬೇಳೆ ಸಾಂಬಾರು ಪುಡಿ ಮತ್ತು ರೆಡ್ ಚಿಲ್ಲಿ ಪೌಡರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ತಣ್ಣಗಾಗೋ ತನಕ ಬಿಡಬೇಕು. ನಾನಿಲ್ಲಿ ಒಂದನ್ನು ಮಿಸ್ ಮಾಡಿದ್ದೀನಿ, ಉಪ್ಪನ್ನು ಹಾಕೋದನ್ನು ಮರ್ತಿದ್ದೆ, ಅಂದರೆ ತೋರಿಸೋದನ್ನು ಮರ್ತಿದ್ದೀನಿ, ಆಲ್ರೆಡಿ ಹಾಕಿದ್ದೀನಿ, ವಿಡಿಯೋದಲ್ಲಿ ತೋರಿಸೋದನ್ನು ಮರ್ತಿದ್ದೀನಿ ನಾನು. ತಣ್ಣಗಾದಮೇಲೆ ಈಗ ಎಲ್ಲನೂ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ನೀರು ಹಾಕಬಾರ್ದು, ಹಾಗೆಯೇ ರುಬ್ಕೊಳ್ಳೋಣ. ಅತಿಯಾಗಿ ತರಿಯಾಗೂ ಇರಬಾರ್ದು, ತುಂಬ ನೈಸಾಗೂ ಇರಬಾರ್ದು. ಆ ಥರ ನೀರು ಹಾಕ್ತಾರ ರುಬ್ಕೊಂಡಾದಮೇಲೆ ಒಲೆ ಮೇಲೆ ಬಾಣಲೆ ಇಟ್ಟು ಮತ್ತೊಂದು ಸಲ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಆಮೇಲೆ ನಾನು ಇಲ್ಲಿ ಇದು ಹಾಕಿದ್ದೀನಿ, ಬೆಳ್ಳುಳ್ಳಿ ಬೇಳೆ ಹಾಕಿದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಈರುಳ್ಳಿನ ಹಾಕ್ತಾಯಿಲ್ಲ ನಾನು, ಬರೀ ಬೆಳ್ಳುಳ್ಳಿ ಬೇಳೆ ಒಣಮೆಣ್ಸಿನ್ಕಾಯಿನ ಹಾಕ್ಬಿಟ್ಟು ಇವಾಗ ರುಬ್ಬಿಟ್ಕೊಂಡಿರುವ ನಾನು ಏನು ಪಾಲಕ್ ಸೊಪ್ಪನ್ನು ಹಾಕಿ ಸ್ವಲ್ಪ ಜಾರು ತೊಳೆದಿರೋಷ್ಟು, ಎಷ್ಟು ಅಂತೀರಾ, ಸ್ವಲ್ಪ ಸ್ವಲ್ಪ ಕಾಲು ಲೋಟದಷ್ಟು, ನೀವು ಕಾಲು ಲೋಟನೂ ಇಲ್ಲ ನೀರು ಬಿಡಿ, ಒಂದೆರಡು ಒಳ್ಳೆಯಷ್ಟು ಇರ್ಬೋದೇನೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋತೀನಿ. ಆಲ್ರೆಡಿ ಚೆನ್ನಾಗಿ ಬೆಂದಿದೆ ಒಗ್ಗರಣೆನಲ್ಲೇ, ಮತ್ತೆ ಬೇಯಿಸೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಒಂದು ಕುದಿ ಬಂದ ಮೇಲೆ ಸ್ಟವನ್ನು ಆಫ್ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು 15ರಿಂದ 20 ದಿನ ತನಕ ತಿನ್ಬೋದು. ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಚಪಾತಿ ಜೊತೆಗೆ, ಮುದ್ದೆ ಜೊತೆಗೆ, ಬಿಸಿ ಬಿಸಿ ಅನ್ನ ಜೊತೆಗೆ ಬೆಣ್ಣೆ ಕರಗಿಸಿರೋ ತುಪ್ಪ ಹಾಕ್ಕೊಂಡು ಊಟ ಮಾಡಿದ್ರೆ ಸೂಪರಾಗಿರುತ್ತೆ. ರೊಟ್ಟಿ, ಚಪಾತಿ, ದೋಸೆ ಇದಕ್ಕೆಲ್ಲ ಚಟ್ನಿ ರೀತಿಯಲ್ಲಿ ನಾವು ತಿನ್ಬೋದು. ಮೊಸರನ್ನು ಪಕ್ಕದಲ್ಲಿ ಒಂದೇ ಒಂದು ಸ್ಪೂನು ಈ ಒಂದು ಪಾಲಕ್ ಸೊಪ್ಪಿನ ಚಟ್ನಿ ಇದ್ರಂತೂ ಸೂಪರ್ ಕಾಂಬಿನೇಷನ್ ಮೊಸರನ್ನಕ್ಕೂ ಈ ಪಾಲಕ್ ಸೊಪ್ಪು ಚಟ್ನಿಗೂ ಸಹ. ನಾನಾಗಲೇ ಹೇಳಿದ್ನಲ್ಲ ಎಲ್ಲರೂ ತಿನ್ಬೋದು ಅಂತ. ಎಲ್ಲ ಆದಮೇಲೆ ಚಟ್ನಿ ಎಲ್ಲ ಮಾಡ್ಕೊಂಡಾದಮೇಲೆ ನಾನು ಈ ಚಟ್ನಿನ ನಾನು ಚಪಾತಿ ಜೊತೆ ನಾನು ಸರ್ವ್ ಮಾಡ್ಕೊಂಡಿದ್ದೆ. ಇದೆಲ್ಲ ಆದಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಬೇಕಲ್ವ, ಅದಕ್ಕೆ ಜವಳಿಕಾಯಿ ಮತ್ತು ಹೆಸರುಬೇಳೆ ಮತ್ತು ತೊಗರಿಬೇಳೆನ ಹಾಕಿ ಬಸ್ಸಾರು ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ತುಂಬ ಸಲ ತೋರಿಸಿದ್ದೀನಿ ಅದನ್ನ ವೀಡಿಯೋನ, ಮತ್ತೆ ತೋರಿಸ್ಲಿಕ್ಕೆ ಹೋಗಿಲ್ಲ. ಕಾಳನ್ನು ಮಾಮೂಲಿ ಎಲ್ಲರೂ ಹೇಗೆ ಒಗ್ಗರಣೆ ಮಾಡ್ತೀರೋ ನೀವು ಅದೇ ಥರನೇ ಒಗ್ಗರಣೆ ಮಾಡಿದ್ದೀನಿ. ಇಲ್ಲಿ ಬಸ್ಸಾರಿಗೆ ನಾನು ಕಾಯಿ ರುಬ್ಬ ಹಾಕಿಲ್ಲ, ಕಾಯಿ ತುರಿನ ಹಾಕಿ ಹಾಗೆ ಕಟ್ಟಿಗೆ ಒಗ್ಗರಣೆ ಕೊಟ್ಟಿದ್ದೀನಿ ಅಷ್ಟೇ. ಕೊಟ್ಟು ಚಿಲ್ಲಿ ಪೌಡರ್, ಬೇಳೆ ಸಾಂಬಾರು ಪುಡಿ ಹಾಕಿ ಕುದಿಸ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯವರು ಸಹ ಗ್ಲಾಸಿಗೆ ಹಾಕ್ಕೊಂಡು ಕುಡಿತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ ಇಲ್ಲಿ ಚಪಾತಿ ಜೊತೆಗೆ ಪಾಲಕ್ ಸೊಪ್ಪನ್ನು ಚಟ್ನಿ. ಇದನ್ನು ನಾನು ಯಾವಾಗಲೂ ನಮ್ಮ ಮನೆಯಲ್ಲಿ ರೊಟ್ಟಿಗೆ ಹಾಕ್ಕೊಂಡು ತಿಂತಾರೆ. ರೊಟ್ಟಿ ಮತ್ತು ಇದು ತುಪ್ಪ ಹಾಕ್ಕೊಂಡು ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂತಾರೆ, ತುಂಬಾ ಇಷ್ಟಪಡ್ತಾರೆ ಆ ಥರ ಹಾಕ್ಕೊಂಡು ತಿನ್ನೋದಕ್ಕೆ. ಇವತ್ತು ಹಂಡೆ ಬಿಂದಿಗೆ ಎಲ್ಲ ತೊಳೆದಿಡ್ತಾ ಇದ್ದೀನಿ. ಹಿರೇಕೊಳೆಲೆ ನೀರು ಬರ್ತಾ ಇದೆ, ನೀರು ಕುಡಿಲಿಕ್ಕೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ನಮ್ಮ ಇದರಲ್ಲೇ ಬಾವಿನಲ್ಲೇ ತೊಗೊಂಡು ಕಾಯಿಸ್ಕೊಂಡು ಕುಡಿದ್ರೆ ಆಯಿತು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಕೆಟ್ಟ ವಾಸನೆ ಬರ್ತಾಯಿದೆ ನೀರು, ನಲ್ಲಿ ನೀರು. ಹಾಗಾಗಿ ಆ ನೀರು ಕುಡಿಯೋದಕ್ಕೂ ಆಗ್ತಾಯಿಲ್ಲ, ವಾಮಿಟಿಂಗ್ ಆಗ್ತಾಯಿದೆ ನೀರು ಕುಡಿದ್ರೆ. ಹಾಗಾಗಿ ಎಲ್ಲ ಅಂಡೆ ಎಲ್ಲ ತೊಳೆದಿಟ್ಬಿಡೋಣ, ಆಮೇಲೆ ಬಾವಿ ನೀರು ಸಂಪಿಗೆ ಇದಕ್ಕೆ ಸಿಂಟೆಕ್ಸ್ಗೆ ಏರಿಸ್ಕೊಂಡು ತುಂಬಿಸ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಎಲ್ಲ ತೊಳೆದಿಡ್ತಾ ಇದ್ದೀನಿ. ಹೀಗೆ ಎಲ್ಲ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಮನೆಯಲ್ಲಿ ಏನೋ ಒಂದು ವಿಚಾರವಾಗಿ ಮಾತಾಡ್ತಾ ಇದ್ವಿ. ಎಲ್ಲ ಟೈಮಲ್ಲೂ ಎಲ್ಲ ವಿಚಾರದಲ್ಲೂ ಎಲ್ಲ ಜನಗಳು ಒಂದೇ ಥರ ಇರೋದಿಲ್ಲ. ನಾವು ಒಳ್ಳೇದು ಮಾಡ್ತೀವಿ ಅಂತಂದರೆ ಅವರು ಒಳ್ಳೇದು ಮಾಡಬೇಕು ಅಂತ ಏನೂ ಇಲ್ಲ. ಯಾಕೆಂದರೆ ನಮ್ಮ ಒಳ್ಳೆತನ ನಮ್ಮನ್ನು ಕಾಯುತ್ತೆ, ಬೇರೆಯವ್ರು ನಮ್ಗೆ ಒಳ್ಳೇದು ಮಾಡ್ತಾರೋ ಬಿಡ್ತಾರೋ ಅದು ಅವ್ರವ್ರ ಸಂಬಂಧಪಟ್ಟಿದ್ದು ಅನ್ನೋದಕ್ಕೆ ನಾನೇ ಸಾಕ್ಷಿ. ಯಾರಿಗೆ ಏನೇ ಒಂದು ಆಕ್ಸಿಡೆಂಟ್ ಆಗಲಿ ಅಥವಾ ಏನಾರು ತೊಂದರೆ ಆದರೆ ಓಡೋಗ್ತಾ ಇದೆ, ಒಂದು ಗ್ಲಾಸ್ ನೀರು ನನ್ನ ಹತ್ರ ಯಾವಾಗಲೂ ಒಂದು ವಾಟರ್ can ನೀರಿರುತ್ತೆ, ಆ ನೀರನ್ನು ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿ, ಅಕಸ್ಮಾತ್ ಏನಾರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಆಟೋ ಮಾಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡೋದು, ಈ ಥರ ಎಲ್ಲ ಒಂದು ಅಲ್ಪ ಸ್ವಲ್ಪ ಒಂದು ಸ್ವಲ್ಪ ಮಾಡುವಂಥ ಬುದ್ಧಿ. ಆದರೆ ನಿಜಕ್ಕೂ ನನ್ನ ಅವತ್ತು ಶಿವರಾತ್ರಿ ಹಿಂದಿನ ದಿನ ಮಾವಿನ ಸೊಪ್ಪು ಅವನ್ನೆಲ್ಲ ತಗೊಂಬಂದ್ಬಿಡೋದು ಮಗ, ನಡಿ ಹೊರಡೋಣ ಅಂತಂದ್ಬಿಟ್ಟು ಹೊರಟ್ವಿ. ಹೊರಡಬೇಕಾದ್ರೇ ನನಗೆ ಮೊನ್ನೆ ಹೇಳಿದೆ ನಿಮಗೆ, ಒಂದು ಶಕುನಗಳು ಪ್ರಕೃತಿ ಮಾತಾಡುತ್ತೆ ಅಂತ. ಹೌದು, ಅದು ನನಗೇನಾದರೂ ಕೆಲಸ ಆಗಲ್ಲ ಅನ್ನೋದಾದರೆ ಅಥವಾ ಏನಾದರೂ ತೊಂದರೆ ಆಗುತ್ತೆ ಅನ್ನೋದಾದರೆ ಬಾಗಿಲಿಂದ ಹೊರಗಡೆ ಹೋಗ್ಬೇಕಾದ್ರೆ ಕೈಯಲ್ಲಿರೋ ಕೀ ಕೆಳಗಡೆ ಬೀಳುತ್ತೆ. ಆಗಲೇ ನಾನು ತಿಳ್ಕೊಬೇಕಾಗಿತ್ತು, ಆಗಲೂ ಸಹ ನಾನು ತಿಳ್ಕೊಳ್ಳಿಲ್ಲ. ಹಾಗೆ ಹೊರಗಡೆ ಹೊಸ್ಲು ದಾಟಿ ಈಚೆ ಬರಬೇಕಾದ್ರೆ ನನ್ನ ವೇಲೆ ಏನಾಯಿತು, ಒಳಗಡೆ ಲಾಕ್ ಇರುತ್ತಲ್ಲ ಅದಕ್ಕೆ ಸಿಗಾಕೊಂಡ್ಬಿಟ್ಟಿತ್ತು. ಸಿಗಾಕೊಂಡ್ಬಿಟ್ಟು ನಾನು ಕೀ ಹಾಕ್ಬಿಟ್ಟು ಹಿಂಗೆ ತಿರುಗುದಿದ್ದೀನಿ, ಒಳಗಡೆ ಸಿಗಾಕೊಂಡ್ಬಿಟ್ಟಿದೆ. ಮತ್ತೆ ಕೀ ತೆಗೆದು ಮತ್ತೆ ವೇಲ್ ಬಿಡಿಸ್ಕೊಂಡು ಹೋದೆ. ಸ್ವಲ್ಪ ಅನುಮಾನನೇ, ಏನು ಈ ಥರ ಆಯ್ತಲ್ಲ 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 ಅಂದ್ಕೊಂಡು, ಆದರೂ ಇರಲಿ ನಡಿ ಅಂತಂದ್ಬಿಟ್ಟು ನನ್ನ ಮಗನ ಕರ್ಕೊಂಡು ಹೋದೆ. ಅಮ್ಮ ಟೌನ್ ಕ್ಯಾಂಟೀನಲ್ಲಿ ದೋಸೆ ತಿನ್ನೋಣ ಅಂತಂದ. ಓಕೆ ಆಯಿತು ಅಂದ್ಬಿಟ್ಟು ತಿನ್ಕೊಂಡ್ವಿ. ಬಂದ್ವಿ. ಹನುಮಂತಪ್ಪ ಸರ್ಕಲ್ ಹತ್ರ ಗಾಡಿ ಸ್ಕಿಡ್ ಆಯಿತು. ಈ ಕಡೆ ರೋಡಲ್ಲಿ ಸ್ಕಿಡ್ ಆಗಿದ್ದು ಆ ಕಡೆ ರೋಡಿಗೆ ಬಿದ್ದಿದ್ದೀವಿ. ನನ್ನ ಮಗನ ಕಾಲು ಗಾಡಿ ಕೆಳಗಡೆ ಸಿಗಾಕೊಂಡಿದೆ. ನಾನು ಸೈಡಲ್ಲಿ ಕೂತಿದ್ದಿರೋದ್ರಿಂದ ಏನೂ ಆಗಲಿಲ್ಲ. ಹಿಂದೆಗಡೆ ಕಾರ್ ಬರ್ತಾ ಇದೆ. ಏನಾದರೂ ಒಂದು ಸರಿ ಅದು ಮೂವ್ ಮಾಡಿದರೂ ಸಹ ನಾನು ಇಲ್ಲ. ಅವತ್ತು ಬಿದ್ದು ಒಂದು 2ರಿಂದ 2 ನಿಮಿಷ ಆಗಿದೆ, ಯಾರೂ ಸಹ ಎತ್ತವರಿಲ್ಲ. ಅದು ಸಂಜೆ ಒಂದು 5:30 6 ಗಂಟೆ ಸಮಯ. ಒಬ್ಬರು ಎತ್ತುತ್ತಾ ಇಲ್ಲ. ಕೇಳ್ತಾ ಇದ್ದೀನಿ, ಬನ್ನಿ ಸ್ವಲ್ಪ ಗಾಡಿ ಎತ್ತಿಬಿಡಿ, ನನ್ನ ಮಗ ಸ್ವಲ್ಪ ಎದ್ದು ಕೂರಿಸಿ ಅಂತ. ಹ್ಞೂ ಕೇಳ್ತಾನೆ ಇಲ್ಲ ಅವರು. ಎಲ್ಲ ಅವ್ರವ್ರದ್ದೇ ಒಂದು ಇದರಲ್ಲಿ ಸುಮ್ಮನೆ ನೋಡ್ತಾ ಇದ್ದಾರೆ. ಬಂದು 2 ನಿಮಿಷ ನಿಂತ್ಕೊಂಡು ನೋಡ್ಬಿಟ್ಟು ಹೋಗ್ತಾರೆ ಹೊರತು ಬಂದು ನಿಂತ್ಕೊಂಡು ನೋಡೋಗೋದು, ಅಯ್ಯೋ ಪಾಪ ಅಂದ್ಕೊಂಡು ಹೋಗೋದು, ಆ ಥರ ಮಾಡ್ತಾಯಿದ್ದಾರೆ. ಯಾರೂ ನಮ್ಗೆ ಎತ್ತೋರಿಲ್ಲ. ಅದೇ ಶಾರದಾ ಶಾರದಾ ಪೈ ಅಂತ ಅಂದ್ಬಿಟ್ಟು ಚೌಲ್ಟ್ರಿ ಎದುರುಗಡೆ ಪಾನಿಪುರಿ ಗೋಬಿ ಮಂಚೂರಿ ಎಲ್ಲ ಮಾಡ್ತಾರೆ. ಅವರು ಅಲ್ಲಿಂದ ಕೂಗಿದ್ರು, ಅಯ್ಯೋ ಬೇವರ್ಸಿ ಮುಂಡೆ ಮಕ್ಕಳ, ಮೊದಲು ಗಾಡಿ ಎತ್ತರೋ ಫಸ್ಟ್ ಹುಡುಗನ ಎತ್ತರೋ ಫಸ್ಟು ಅಂತಂತ. ಆವಾಗ ನೋಡಿ ನಮ್ಮ ನೋಡ್ತಾ ನಿಂತಿರೋರು ಆಗ ಪಾಪ ಜ್ಞಾನೋದಯ ಆಯ್ತೇನೋ, ಆವಾಗ ಎತ್ತಿದ್ರು. ಎತ್ತಿ ಕುಣಿಸಾದ್ಮೇಲೆ ನನ್ನ ಮಗ ಒಂದೇ ಮಾತಂದ, ಇನ್ನೊಂದು ಸಲ ನೀನು ಯಾರಾದರೂ ಬೀಳ್ತೋ ಹೇಳ್ತೋ ಅಲ್ಲ ಆಕ್ಸಿಡೆಂಟ್ ಆಯಿತು ಇಲ್ಲಾಯಿತು ಕರ್ಕೊಂಡೋಗಿ ಸೇರ್ಸಿ ಬರ್ತೀನಿ, ಒಂದು ಗ್ಲಾಸ್ ನೀರು ಕೊಡು ಅವ್ರಿಗೆ, ವಾಟರ್ can ನೀರು ತೊಗೊಂಡೋಗಿ ಕೊಡು ಅಂತ ಅನ್ಬೇಕಂತಲ್ಲ, ಅವಾಗ ಸರಿಯಾಗಿ ಹೇಳ್ತೀನಿ. ನಾವು ಸಾಯ್ತಾ ಬಿದ್ದಿದ್ರು ಯಾವ ಮುಂಡೆ ಮಕ್ಕಳು ಬರಲಿಲ್ಲ ನಮ್ಮನ್ನು ನೋಡೋಕ್ಕೆ ಅಂತ. ಒಂದೊಂದು ಸಲ ಅನಿಸುತ್ತೆ ನಮಗೆ, ಈ ಒಳ್ಳೇದು ಮಾಡಬೇಕಾದ್ರೆ ಅದನ್ನು ಮುಂದುವರಿಸ್ಬೇಕೋ ಬೇಡವೋ ಅಂತ ಅನ್ನೋದನ್ನು ನಮ್ಮ ಮನಸ್ಸಿನ ಮಾತು ಅಂದರೆ ಕೇಳಲಿ ಬಿಡಲಿ, ಆ ಸಂದರ್ಭ ನಮಗೆ ಪಾಠ ಕಲಿಸ್ಬಿಡುತ್ತೆ. ನಮಗೆ ಅವತ್ತು ಯಾರೂ ನಮ್ಗೆ ಒಳ್ಳೇದು ಮಾಡಲಿಲ್ಲ, ನಾವು ಯಾಕೆ ಮಾಡಬೇಕು ಅನ್ನಿಸುತ್ತೆ. ನಿಮಗೂ ಈ ಥರ ಅನುಭವ ಆಗಿದೆಯಾ ಸ್ನೇಹಿತರೆ? ನಿಮ್ಗೆ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ಹಾಕಿ. ಯಾಕೆಂದರೆ ಯಾಕೋ ಇದನ್ನು ಹಂಚ್ಕೋಬೇಕು ಅನ್ನಿಸ್ತು, ಹಾಗಾಗಿ ಹಂಚ್ಕೊಳ್ತಾ ಇದ್ದೀನಿ. ಇವಾಗ ರಾಗಿ ಎಲ್ಲ ಜರಡಿ ಹಿಡ್ದಿಟ್ಟೆ, ಚೆನ್ನಾಗಿ ಮಿಲ್ ಮಾಡಿಕೊಟ್ಟಿದ್ರು, ಸ್ವಲ್ಪನೂ ತರಿ ಇರಲಿಲ್ಲ. ತುಂಬ ದಿನವೇ ಆಗಿತ್ತು, ರಾಗಿನೇ ತೊಗೊಂಡು ಬಂದಿರಲಿಲ್ಲ. ಮೊನ್ನೆ ಮಾವನ ಕೈಯಲ್ಲಿ ನಂಜನಗೂಡಿಂದನೇ ತರಿಸ್ದೆ, ಇಲ್ಲಿ ರಾಗಿ ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ನಂಜನಗೂಡಿಂದನೇ ರಾಗಿ ತರಿಸಿ ಅದನ್ನು ಕಲ್ಲು ಮಣ್ಣೆಲ್ಲ ತೆಗೆಸಿ ಒಂದು 5 kgಯಷ್ಟು ಮಿಲ್ ಮಾಡಿಸ್ಕೊಂಡು ಬಂದೆ. ಚೆನ್ನಾಗಿ ಜರಡಿ ಮಾಡಿಕೊಟ್ಟಿದ್ರು. ಎಲ್ಲನೂ ಜರಡಿ ಎಲ್ಲ ಹಿಡ್ದಾಯಿತು. ಜರಡಿ ಹಿಡ್ದಾದ್ಮೇಲೆ ಕಸ ಗುಡಿಸಿ ಮತ್ತು ಅದು ಟಬ್ಬು ಮತ್ತು ಜಾರ್ಲಿ ಎಲ್ಲನೂ ತೊಳೆದಿಡಬೇಕಲ್ವ, ಎಲ್ಲನೂ ತೊಳೆದಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಂದರೆ ಎಲ್ಲೆಲ್ಲಿತ್ತು ಅಲ್ಲಲ್ಲೇ ಇರುತ್ತೆ. ಇದೆಲ್ಲ ಕೆಲಸ ಮಾಡ್ಕೊಂಡಾದ್ಮೇಲೆ ನನ್ನ ಕೆಲಸಕ್ಕೆ ನಾನು ಹೋಗಬೇಕು. ಇಷ್ಟು ನನ್ನ ಬೆಳಗ್ಗಿನ ಕೆಲಸಗಳು ಇವೆಲ್ಲ. ಯಾಕೆಂದರೆ ಬೆಳಿಗ್ಗೆ ಈ ಕೆಲಸಗಳು ನಾನು ಮಾಡಲೇಬೇಕು. ಸಂಜೆ ಟೈಮ್ ಬಂದಾಗ ಒಂದು ಮನೆ ತುಂಬ ಕತ್ತಲೆ ಇದೆ, ವಿಡಿಯೋ ಮಾಡೋದಕ್ಕಾಗಲ್ಲ, ಚೆನ್ನಾಗಿ ಬರೋದಿಲ್ಲ, ಕ್ಲಿಯರಿಟಿ ಇರೋದಿಲ್ಲ, ವೀಡಿಯೋದಲ್ಲಿ ನೀಟಾಗಿ ಬರೋದಿಲ್ಲ. ಆಮೇಲೆ ಲೈಟ್ ಬೆಳಕಿಗೆ ಅಷ್ಟು ಚೆನ್ನಾಗಿ ಕಾಣೋದು ಇಲ್ಲ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೆಳಗ್ಗೆ ಟೈಮಲ್ಲಿ ನಾನು ವಿಡಿಯೋ ಮಾಡ್ಕೊಂಡ್ಬಿಡ್ತೀನಿ. ಅನಿಸುತ್ತೆ ಎಷ್ಟೋ ಸಲ ನನಗೆ ವಿಡಿಯೋ ನಾನು ಲೈಟ್ ತೊಗೊಬೇಕು, ಒಂದು LED light ತೊಗೋಬೇಕು ಅಂತ ಏನೇನೋ ಅಂದ್ಕೊಳ್ತೀನಿ, ಆದರೆ ಆಗ್ತಾನೇ ಇಲ್ಲ, ಯಾಕೋ ಗೊತ್ತಿಲ್ಲ. ನೋಡೋಣ, ಮುಂದಿನ ತಿಂಗಳಾರ ತಗೊಳ್ಳೋಣ ಮಗ ಬಂದ ಮೇಲೆ ಊರಿಂದ ಅಂತ ಅಂದ್ಕೊಂಡಿದ್ದೀನಿ. ಅದೊಂದು ಲೈಟ್ ಇದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಎಷ್ಟೋ ಜನ ವೀಡಿಯೋಗಳನ್ನ ನೋಡ್ತಾ ಇರ್ತೀನಿ, ಛೇ ನಾನು ತೊಗೋಬೇಕಲ್ವ ಅನ್ಸುತ್ತೆ, ತೊಗೊಳಕ್ಕಾಗಿಲ್ಲ. ಹಾಗಾಗಿ ಎಷ್ಟೋ ವೀಡಿಯೋಗಳು ಮಿಸ್ ಆಗ್ತಾ ಇದ್ದಾವೆ ನನಗೆ. ಎಷ್ಟೋ ಸಲ ರಾತ್ರಿ ಬಂದು ಅಡುಗೆ ಮಾಡೋದು ಮಿಸ್ ಆಗ್ತಾ ಇದೆ. ಕೆಲವೊಂದು ವೀಡಿಯೋ ಮಾಡಬೇಕು ಅಂದ್ಕೊಂಡೇ ಇರೋದಿಲ್ಲ, ಏನೋ ಒಂದು ನಡೀತಾ ಇರುತ್ತೆ, ಏನೋ ಒಂದು ನನ್ನ ಮನಸ್ಸಲ್ಲಿ ತೆಗಿಬೇಕು ಅನಿಸುತ್ತೆ ವೀಡಿಯೋನ, ಅದನ್ನೆಲ್ಲ ತೆಗಿಯೋದಕ್ಕೆ ಆಗೋದಿಲ್ಲ. ಕಾರಣ ಏನಂದರೆ ಲೈಟೊಂದು ಪ್ರಾಬ್ಲಮ್ಮು, ಆಮೇಲೆ ಕಿಟಕಿ ಸ್ವಲ್ಪ ಕಡಿಮೆ ಇದೆ ನಮ್ಮ ಮನೆಯಲ್ಲಿ, ಅಷ್ಟೊಂದು ದೊಡ್ಡದಿಲ್ಲ. ಆ ಕಾರಣಕ್ಕೆ ನನಗೆ ರಾತ್ರಿ ಟೈಮಲ್ಲಿ ಸ್ವಲ್ಪ ವೀಡಿಯೋ ಮಾಡೋದು ಅಪರೂಪ. ಇನ್ನು ಮುಂದೆ ಹಾಗಾಗೋದಿಲ್ಲ, ನೋಡೋಣ, ಅದನ್ನಕ್ಕೂ ಟ್ರೈ ಮಾಡಿಬಿಡ್ತೀನಿ. ಅದೊಂದು ತೊಗೊಂಡ್ಬಿಟ್ರೆ ಮನಸ್ಸು ನೆಮ್ಮದಿ, ಎಲ್ಲ ಇದೆ ಅದೊಂದಿಲ್ಲ ಅಂತ ಅನಿಸುತ್ತೆ, ನೋಡೋಣ. ಸ್ನೇಹಿತರೆ, ಈ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ. ಯಾರೋ ಬೀದಿಲಿ ಬಿದ್ದಿದ್ದಾರೆ, ನಮಗೂ ಅವ್ರಿಗೂ ಏನೂ ಸಂಬಂಧ ಇಲ್ಲ ಅಂದ್ಕೊಂಡು ಹೋಗೋದು ಬೇಡ. ಯಾರೋ ಒಬ್ಬರು ಕೆಟ್ಟದ್ದು ಮಾಡಿದ್ರು ಅಂದ್ರೆ ನಾವು ಬಯಸೋದು ಬೇಡ ಕೆಟ್ಟದ್ದನ್ನು. ಸಾಧ್ಯ ಆದಷ್ಟು ಒಳ್ಳೇದು ಮಾಡೋಣ. ನಮ್ಮ ತಲೆ ಅಲ್ದಿರೋ ನಮ್ಮ ಮಕ್ಕಳ ತಲೆನ ಕಾಯಲಿ ದೇವರು. ಆ ದೇವರ ಆಶೀರ್ವಾದ ಒಂದಿದ್ದರೆ ಸಾಕು, ಜನಗಳು ಆಶೀರ್ವಾದ ಕಟ್ಕೊಂಡು ನಮಗೇನು ಅಲ್ವಾ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.